Hi friends, welcome back to our channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತು ಸ್ಮಾರ್ಟ್ ಬಜಾರ್ಗೆ ಹೋಗಿ ಒನ್ ಮಂತಿಗಾಗುವಷ್ಟು ಗ್ರಾಸರೀಸ್ನ ಶಾಪ್ ಮಾಡ್ಕೊಂಡೆ ನಾನು. ಮುಂಚೆ ಎಲ್ಲ ನಾನು ಪ್ರಾವಿಷನ್ ಸ್ಟೋರಲ್ಲೇ ತೊಗೋತಾ ಇದ್ದೆ. ಇವಾಗ ಚನ್ನರಾಯಪಟ್ಟಣದಲ್ಲೇ ಸ್ಮಾರ್ಟ್ ಆಗಿರೋದ್ರಿಂದ ಇಲ್ಲಿ ತೊಗೊಬರ್ತೀನಿ. ಪ್ರೈಸು ಸ್ವಲ್ಪ ಪ್ರಾವಿ ಮುಂಚೆ ಪ್ರಾವಿಷನ್ ಸ್ಟೋರಲ್ಲಿ ಜಿ ಜಿ ಎಸ್ ಟಿ ಬರೋಕ್ಕಿಂತ ಮುಂಚೆ ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಕೊಡ್ತಿದ್ರು ಎಮ್ ಆರ್ ಪಿಗಿಂತ. ಈಗ ಅವರು ಸೇಮ್ ಪ್ರೈಸಿಗೆ ಕೊಡ್ತಾರೆ. ಬಟ್ ಇಲ್ಲಾದರೆ ಸ್ವಲ್ಪ ಪ್ರೈಸು discount ಸಿಗುತ್ತೆ ಮತ್ತು ಕೆಲವೊಂದು ಪ್ರೈಸು ಎಮ್ ಆರ್ ಪಿಗಿಂತ ಕಡಿಮೆಗೆ ಸಿಗುತ್ತೆ.
Point two litre liquid ಇದು. ಟಾಪ್ ಲೋಡು ಇದು ಆಫರ್ ಇದೆ ಸೆವೆನ್
ಅದಕ್ಕೋಸ್ಕರ ನಾನಿಲ್ಲಿ ಶಾಪ್ ಮಾಡೋಕ್ಕೆ ಬಂದೆ.
M R
ನೋಡಿ, ಇವ್ರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಎಮ್ ಆರ್ ಪಿ ಎಷ್ಟಿದೆ ಮೇಡಮ್?
six forty nine ಇರೋದು ನಿಮಗೆ ಫೈವ್ ಹಂಡ್ರೆಡ್ ಸಿಗುತ್ತೆ ನಿಮಗೆ. ನಿಮಗೆ save one fifty ಹಾಂ, ನಿಮಗೆ save one fifty rupees save ಆಗುತ್ತೆ ನಿಮಗೆ.
Three point two litres ಇದೆಯಲ್ಲ?
ಅಂದರೆ ಒಳ್ಳೆ ಬ್ರ್ಯಾಂಡ್ ಇದು, ನಂಬರ್ ಒನ್ ಬ್ರ್ಯಾಂಡ್ ಇದು.
ಓಕೆ Thank you.
ಅವ್ರು ನನಗೆ, ನಾನು ಒಂದು ಲೀಟ್ರ್ ತೊಗೋತಿದ್ದೆ ಮೇಡಮ್, ಇದು ತೊಗೊಳ್ಳಿ ಮೇಡಮ್, ನಿಮಗೆ ಒನ್ ಸಿಕ್ಸ್ಟಿ ರುಪೀಸ್ ಸೇವ್ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ ಇದ್ದರು. ನಾನು ಅದು ತ್ರೀ ಲೀಟರ್ ಇದೆ, ತ್ರೀ ಪಾಯಿಂಟ್ ಟೂ ಲೀಟರ್ ಇದೆ ಅದು ನನಗೆ ತ್ರೀ ಮಂತ್ಸ್ ಆಗುತ್ತೆ. ಮತ್ತು ಫೈವ್ ಹಂಡ್ರೆಡ್ ಏನು ಅದೇನು ನನಗೆ ಲಾಸ್ ಏನು ಆಗಲಿಲ್ಲ. ನಾನು ಒಂದೊಂದು ಬಾಟ್ಲು ತೊಗೊಂಡ್ರು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಆಗ್ತಿತ್ತು. ಅದಕ್ಕೇ ತೊಗೊಳ್ಳಿ ಮೇಡಮ್ ಅಂತ ಹೇಳಿದರು. ಮತ್ತು ನಂಗೆ ಪಾಯಿಂಟ್ಸ್ ಬರುತ್ತೆ ಅಂತಲೂ ಹೇಳಿದರು, ಅದಕ್ಕೋಸ್ಕರ ತೊಗೊಂಡೆ. ನೆಕ್ಸ್ಟ್ ನಾನೀಗ ಸೋಯಾ ಸಾಸ್ ತೊಗೊಂಡೆ, ಯಾಕಂದರೆ ನಾನು ಎಗ್ ಫ್ರೈಡ್ ರೈಸ್ ಮಾಡ್ತಾಯಿರ್ತೀನಿ, ಅಂದರೆ ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ತೀನಿ, ಅದಕ್ಕೆ ಅದೊಂದು ತೊಗೊಂಡೆ. ಗೋಬಿ ಏನಾದರೂ ಮಾಡಿದ್ರೆ ಬೇಕಾಗುತ್ತಲ್ವ ಅಂತ ತೊಗೊಂಡೆ ಒಂದು. ಆಮೇಲೆ ಒಂದು ಪಾಂಡ್ಸು ಮಾಯ್ಶ್ಚರೈಸರ್ ಕ್ರೀಮ್ ತೊಗೊಂಡೆ. ಆಮೇಲೆ ಡಾರ್ಕ್ ಫ್ಯಾಂಟಸಿ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ. ನಾನೇನು ಬಿಸ್ಕೆಟ್ ಜಾಸ್ತಿ ಕೊಡಲ್ಲ ಈಗ, ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಬಿಸ್ಕೆಟ್ ತಿಂತಿದ್ರು. ಆದರೆ ಇದು ಬೈ ಒನ್ ಗೆಟ್ ಒನ್ ಇದೆ, ತ್ರೀ ಫಿಫ್ಟಿ ಏನೋ ಇದೆ ಪ್ರೈಸು, ನನಗೆ ಒನ್ ಸೆವೆಂಟಿ ಫೈವ್ ಆಗುತ್ತೆ, ಅದಕ್ಕೆ ತೊಗೊಂಡೆ. ಪ್ಲಾಸ್ಟಿಕ್ ಬಾಕ್ಸು ಮುಂಚೆ ತುಂಬ ತೊಗೋತಿದ್ದೆ, ಈಗ ಪ್ಲಾಸ್ಟಿಕ್ ನೋಡಿದ್ರೇ ಬೇಜಾರಾಗುತ್ತಪ್ಪ, ತಗೊಳಕ್ಕೆ ಹೋಗಲ್ಲ. ಏನೇನೋ ಹೇಳ್ತಾರಲ್ವ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ಮತ್ತು ನನ್ನ ಮಗಂಗೆ ಬಾಲ್ ಅಂದರೆ ತುಂಬ ಇಷ್ಟ, ತುಂಬ, ಅದಕ್ಕೆ ನಾನು ಬಾಲ್ ತೊಗೊಂಡೆ. ನೆಕ್ಸ್ಟ್ ನನ್ನ ಫೇವ್ರೆಟ್ ಗ್ಲಾಸ್ ಅಂದ್ರೇ ನಂಗೆ ತುಂಬ ಇಷ್ಟ. ಗ್ಲಾಸಿಂದ ಯಾವುದೇ ಐಟಮ್ ಇದ್ರೂ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಆ ಲೋಟಗಳು ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ, ನೋಡ್ತಾ ಇದ್ದರೆ ಸಾಕು ನನಗೆ ಈ ಕಡೆನೇ ಮನಸ್ಸು ಎಳೀತಿತ್ತು. ನನಗೆ ಅದು ತಗೋತೀನೋ ಬಿಡ್ತೀನೋ ಒಟ್ನಲ್ಲಿ ನಂಗೆ ಮನಸ್ಸು ಎಳೀತಾ ಇರುತ್ತೆ, ಅದನ್ನು ಮುಟ್ಟಿ ನೋಡಬೇಕು ಅಂತಲೂ ಆಸೆ ಆಗುತ್ತೆ. ಪಿಂಗಾಣಿನೂ ಅಷ್ಟೇ, ಗ್ಲಾಸು ಅಷ್ಟೇ. ಆದರೆ ನಾನು ಯಾವಾಗ ಗ್ಲಾಸ್ ಯೂಸ್ ಮಾಡಿದ್ರೂ ಮನೇಲಿ ಬೇಗ ಹಾಳು ಮಾಡ್ತೀನಿ, ಬೇಗ ಒಡೆದಾಕ್ತೀನಿ. ನೋಡಿ, ನಂಗೆ ಮುಟ್ಟಿ ನೋಡೋಕೆ ತುಂಬ ಇಷ್ಟ, ಅದಕ್ಕೆ ಮುಟ್ಟಿ ನೋಡ್ತಾ ಇದ್ದೀನಿ. ಗ್ಲಾಸ್ ನೋಡೋಕ್ಕೇ ತುಂಬ ಅಟ್ರ್ಯಾಕ್ಟ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತಲ್ವ ಫ್ರೆಂಡ್ಸ್. ಆದರೂ ಮನಸ್ಸು ನನಗೆ ತಡೀನಿಲ್ಲ, ಒಂದು ಗ್ಲಾಸ್ ತೊಗೊಂಡೆ ನಾನು. ಇದು ಸಿಕ್ಸ್ ಪೀಸಿಗೆ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ ಪ್ರೈಸು. ಆಮೇಲೆ ಏನಪ್ಪ ಅಂದರೆ ತುಂಬ ಗಟ್ಟಿ ಇದೆ ಇದು ಲೋಟ, ಓಲ್ಡ್ ಡಿಸೈನ್ ಥರ ಕಾಣುತ್ತೆ, ಆದರೆ ತುಂಬ ಗಟ್ಟಿ ಇದೆ. ಪಕ್ಕದ್ದು ಟೂ ಹಂಡ್ರೆಡ್ ರುಪೀಸ್ ಇತ್ತು. ನಾನು ಇದನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ತುಂಬ ಚೆನ್ನಾಗಿದೆ ಡಿಸೈನ್ ಅಂತ. ಆದರೆ ಇದು ಕೆಳಗಡೆ ಮಾತ್ರ ಗಟ್ಟಿ ಇದೆ, ಮೇಲ್ಗಡೆ ತುಂಬ ತೆಳು ಇದೆ ಗ್ಲಾಸು, ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ, ಅದನ್ನು ತೊಗೊಂಡೆ. ನೆಕ್ಸ್ಟ್ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೆ ನಾನು. ಈಗ ಇದನ್ನೇ ಕೊಡ್ತಾ ಇರೋದು.
ಆದರೆ ಅವ್ರು ನಾಲ್ಕು ಗಂಟೆಗೆ
ಮುಂಚೆ ಶುಗರ್ ಹಾಕೇ ಕೊಡ್ತಿದ್ದೆ ನನ್ನ ಮಕ್ಕಳಿಗೆ, ಇವಾಗ ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಗಾಣದ ಎಣ್ಣೆ ಏನೇನೋ ಹೇಳ್ತಾರೆ.
ಆದರೆ ಅವ್ರು ನಾಲ್ಕು ಗಂಟೆಗೆ.
ಏನು ಮಾಡೋದು, ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲನೇ ತೊಗೊಂಡೆ ನಾನು ಕೂಡ ಆರೋಗ್ಯ ದೃಷ್ಟಿಯಿಂದ. ಆಮೇಲೆ ನಾನು ಮಾಲ್ಗಳಲ್ಲಿ ಸ್ವಲ್ಪ ಗ್ರಾಸರಿ ಪರ್ಚೇಸ್ ಮಾಡಿಕೊಂಡೆ. ಮತ್ತು ಹೊರ್ಗಡೆ ಪ್ರಾವಿಜನ್ ಸ್ಟೋರಲ್ಲೂ ನಾನು ಸ್ವಲ್ಪ ತೊಗೊಂಡೆ. ಈ ಗ್ರಾಮ್ ಫ್ಲೋರ್ ಸೋಪು ಅದೆಲ್ಲ ಸಿಗಲ್ಲ ಮಾಲಲ್ಲಿ, ಹಾಗಾಗಿ ನಾನು ಹೊರ್ಗಡೆ ಬಂದುಬಿಟ್ಟು ತೃಪ್ತಿ ಬ್ರ್ಯಾಂಡ್ದು ಒಂದು ಅಕ್ಕಿ ಚೀಲ ತೊಗೋತೀನಿ. ಜೀರಾ ರೈಸು ತುಂಬ ಚೆನ್ನಾಗಾಗುತ್ತೆ. ಇದು ನಾನು ಹೊರಗಡೆ ಪ್ರೊವಿಷನ್ ಸ್ಟೋರಲ್ಲಿ ತೊಗೊಂಡೆ. ಇದು ತೃಪ್ತಿ ಬ್ಲ್ಯಾಕ್ ಅಂತ ತುಂಬ ಚೆನ್ನಾಗಿದೆ. ಜೀರಾ ರೈಸು ತುಂಬ ಚೆನ್ನಾಗಿ ಅಳ್ಳುತ್ತೆ ಅನ್ನ ಮಾಡಿದ್ರೆ. ಮತ್ತು ಇದು ನನಗೆ ಟೂ ಮಂತ್ಸ್ ಆಗುತ್ತೆ, ಇದು ಟ್ವೆಂಟಿ ಸಿಕ್ಸ್ ಕೆ ಜಿದು. ನೆಕ್ಸ್ಟು ನಾನು ಲಿಕ್ವಿಡು ಫೈವ್ ಲೀಟ್ರದೇ ತೊಗೊಂಡೆ. ಅವರು ಪಾಯಿಂಟ್ಸ್ ಬರುತ್ತೆ ತೊಗೊಳ್ಳಿ ಮೇಡಮ್ ಅಂದರು, ಹಾಗಾಗಿ ತೊಗೊಂಡೆ. ನಾನು ಕುಕ್ಕಿಂಗ್ ಆಯಿಲ್ನ ಒಂದೆರಡು ವರ್ಷದಿಂದ ಇಲ್ಲೇ ಗಾಣದಲ್ಲೇ ಮಿಲ್ ಮಾಡಿಸ್ಕೊಂಬರ್ತೀನಿ, ಕಡಲೆ ಬೀಜ ಮತ್ತು ಕೊಬ್ಬರಿ ತೊಗೊಂಡೋಗಿ. ಅದು ತುಂಬ ಸ್ವಲ್ಪ ಉಳ್ಕೊಂಡಿದೆ, ಅದಕ್ಕೆ ಅದ್ರ ಜೊತೆಗೆ ಈ ಸರಿ ದಾರಾ ಕುಕ್ಕಿಂಗ್ ಆಯಿಲ್ ತೊಗೊಂಬಂದಿದ್ದೀನಿ ಕಡಲೆ ಬೀಜದ್ದು. ನೆಕ್ಸ್ಟು ಡಾರ್ಕ್ ಫ್ಯಾಂಟಸಿ, ಇದರಲ್ಲಿ ನಾನು ಸುಮ್ಮನೆ ಕೌಂಟ್ ಮಾಡಿದೆ, ಮಾಮೂಲಿ ಇದೇನಾದರೂ ಬೈ ಒನ್ ಗೆಟ್ ಒನ್ ಅಲ್ವಾ, ಕಮ್ಮಿ ಇರುತ್ತಾ ಅಂತ. ಇಲ್ಲ, ಕರೆಕ್ಟಾಗೇ ಇತ್ತು. ಮಾಮೂಲಿ ಅಂಗಡೀಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಇತ್ತು. ಆಮೇಲೆ ನಾನು ಕೆ ಎಸ್ ಪರ್ಫ್ಯೂಮ್ ತೊಗೊಂಡೆ. ಇದು ಡೊಮ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ, ಈ ಆರ್ ಪಿ ಕೆಗಿಂತಲೂ ಡೊಮ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಮಿರಿಂಡಾ ಬಂದು ಅಲ್ಲಿ M R P M R P ಬಂದು ಹಂಡ್ರೆಡ್ ರುಪೀಸ್ ಇತ್ತು, ಆದರೆ ಆಫರು ಸೆವೆಂಟಿ ರುಪೀಸ್ಗೆ ಬಿಟ್ಟಿದ್ರು, ಅದಕ್ಕೆ ತೊಗೊಂಡೆ. ಮತ್ತು ಕಾಫಿ ಪುಡಿ ನಾವೇನು ಯೂಸ್ ಮಾಡಲ್ಲ, ಯಾರು ಬಂದವ್ರಿಗೆ ಮಾಡ್ಲಿಕ್ಕೆ ಬೇಕಲ್ಲ, ಅದಕ್ಕೆ ತೊಗೊಂಡೆ. ಇದು ಸದ್ಗುರು ಆಯುರ್ವೇದಿಕ್ ಸೋಪ್ನ ನಾನು ಗ್ರಾಮ್ ಫ್ಲೋರ್ ಸೋಪ್ನ ಪ್ರೊವಿಷನ್ ಸ್ಟೋರಲ್ಲಿ ತಗೊಂಡೆ. ಮತ್ತು ಕೆ ಎಸ್ಸು ಅಷ್ಟೇ, ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ. ಇದು ನೋಡಿ ಫಿಫ್ಟಿ ಫೈವ್ ರುಪೀಸ್ಗೆ ಸಿಕ್ಸ್ ಪೀಸ್ ಇದೆ ಸ್ಪೂನು, ತುಂಬ ಗಟ್ಟಿಗಿದೆ ಸ್ಪೂನು, ತುಂಬ ಕ್ವಾಲಿಟಿಯಾಗಿದೆ, ಚೆನ್ನಾಗಿದೆ, ಕೊಡ್ಬೋದು ಇದಕ್ಕೆ ಫಿಫ್ಟಿ ಫೈವ್ ರುಪೀಸ್ ಅನ್ನಿಸ್ತು. ಆಮೇಲೆ ಇದು ಪಿಸ್ತಾನೂ ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು. ಆಮೇಲೆ ಇದು ನಪ್ಪೂರ್ ಮೆಹಂದಿ ನಾನು ಯೂಸ್ ಮಾಡ್ತೀನಿ, ವೈಟ್ ಹೇರ್ಸ್ ಇದೆ ನಂದು, ಅದಕ್ಕೆ. ಪಿಸ್ತಾ ಬೈ ಒನ್ ಗೆಟ್ ಒನ್ ಇತ್ತು ಅಂತ ಹೇಳಿದ್ನಲ್ಲ, ಬಾದಾಮಿ ಇದೆಲ್ಲ ಬೈ ಒನ್ ಗೆಟ್ ಒನ್ ಇತ್ತು, ಕೊಡ್ಬೋದಾಗಿತ್ತು. ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಓಪನ್ ಮಾಡಿ ನಾನು ತಿಂದು ನೋಡಿದೆ, ಚೆನ್ನಾಗಿದೆ. ಇದು ಬಾಲು ನನ್ನ ಮಗ ಬರ್ತಾನೆ ಈಗ ಕ್ಲಾಸಿಂದ, ಅದಕ್ಕೆ ಸರ್ಪ್ರೈಸಾಗಿ ಕೊಡೋಣ ಅಂತ ಎತ್ತಿಟ್ಟು ಎತ್ತಿಡ್ತೀನಿ ಇವಾಗ. ಪತಂಜ ವಿಮ್ ಸೋಪಿಗಿಂತ ಪತಂಜಲಿ ಚೆನ್ನಾಗಿದೆ. ಇದು ಈ ಪತಂಜಲಿಗಿಂತ ಸಿಟ್ರಸ್ ಪ್ಲಸ್ ಅಂತ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಅದಲ್ಲಿ ಸಿಗಲಿಲ್ಲ, ಪತಂಜಲಿನೇ ತೊಗೊಂಡೆ. ಮತ್ತು ಸೀಗೆ ಮೀರಾ ಸೀಗೆ ಪೌಡರು ನಾನಂತೂ ಶಾಂಪು ಹಾಕೊತೀನಿ, ನನ್ನ ಮಗಳಿಗಾದರೂ ಹಾಕೋಣ ಅಂತ ತೊಗೊಬಂದಿದ್ದೀನಿ. ನನಗೆ ಬಿಲ್ ಎಷ್ಟಾಯ್ತು ಅಂತ ಇವಾಗ ತೋರಿಸ್ತೀನಿ ನಾನು. ಸ್ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ದು ನನಗೆ three thousand one eighty two rupees ಆಯಿತು ನನಗೆ, ಮೂರು ಸಾವಿರದ ನೂರ ಎಂಬತ್ತೆರಡು ರೂಪಾಯಿ ಆಯಿತು. ಮತ್ತು ಪ್ರಾವಿಜನ್ ಸ್ಟೋರಲ್ಲಿ ನಾನು ಪರ್ಚೇಸ್ ಮಾಡಿದ್ದು ಅಕ್ಕಿ ಚೀಲ ಎಲ್ಲ ನನಗೆ ಅದು ಬಂದು ಎರಡು ಸಾವಿರ ಆಯಿತು. ಮುಂಚೆ ತ್ರೀ ತೌಸಂಡ್ ಇದ್ದರೆ ಸಾಕು, ಇದೆಲ್ಲ ಪರ್ಚೇಸ್ ಮಾಡ್ಬೋದಾಗಿತ್ತು. ಇವಾಗ ತುಂಬ ಕಾಸ್ಟ್ಲಿ ಆಗಿದೆ ಎಲ್ಲದ್ರದ್ದು ಬಿಲ್ಲು. ನನಗೆ ಮಂತ್ಲಿ ಇಷ್ಟು ಬೇಕು, ಮತ್ತು ನೆಕ್ಸ್ಟ್ ಮಂತಿಗೆ ಇಷ್ಟು ಖರ್ಚಾಗಲ್ಲ. ರೈಸ್ ಎಲ್ಲ ಅಕ್ಕಿ ಚೀಲ ಎಲ್ಲ ಹಾಗೆ ಉಳ್ಕೊಳ್ಳುತ್ತಲ್ವ, ಸ್ವಲ್ಪ ಕಮ್ಮಿ ತರ್ತೀನಿ. ನೆಕ್ಸ್ಟ್ ಮಂತ್ ಒಂದು ತ್ರೀ ತೌಸಂಡ್ ಒಳಗೆ ಆಗುತ್ತೆ. ಮತ್ತು ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ, ಕೇಕ್ ಮಾತ್ರ ಆಫರಲ್ಲಿ ಇಟ್ಟಿದ್ದಾರೆ, ಬೈ ಒನ್ ಗೆಟ್ ಒನ್ ಅಂತ. Thank you for watching video friends. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.